ಹಾಂ ಹಾಂ ಎರಡು ಮೂರು ನಾಲ್ಕು. ನೋಡಿ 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 ಎಷ್ಟು ಮಂದಿ ಗುಂಡ ಅಲ್ಲ, ಈ ಗುಂಡ ಎಷ್ಟು ಜನ ರೋಡ್ ನೋಡಿ. ಏನ್ ಮಾಡಕ್ ಕುಂತಾರ ಗುಂಡವ್ರು ಅಲ್ಲ? ಹಾಂ, ಏನ ಏನದು? ಹಾಂ ಹಾಂ ಏನದು? ಹಾಂ, ಏನ್ ಏನಿದು? ಹಾಂ, ಏನದು? ಹಾಂ, ಕೋಳಿ, ಬಾತು ಕೋಳಿ. ಏನು ಹೇಳು? ಬಾತು ಕೋಳಿ. ಎಲ್ಲಿ ಹೇಳು? ಅಲ್ಲಿ ಅದ? ಎಲ್ಲಿ? ಹಾಂ, ಎಲ್ಲಿ? ಹ್ಮ್ ಇಲ್ಲಿ ನೋಡು ಪಾಪಗಳು ಎಷ್ಟು ಜನ. ಹಾಂ, ಅಲ್ಲ ಏನ್ ಮಾಡಕ್ ಕುಂತಾರ ಗುಂಡ ಇವರೆಲ್ಲ? ಇವರೆಲ್ಲ ಏನ್ ಮಾಡಕ್ ಕುಂತಾರ ಇಲ್ಲಿ? ಹಾಂ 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 ಏನ್ ಗುಂಡ? ಹಾಂ ಹಾಂ ಬಾ ಹೇಳಿ ಲೈ, ನಿಧಾನಕ್ಕೆ ಬಾ, ಹೇಳಿ ಬಾ ಬಾ. ಎಲ್ಲಿ ಹೊಂಟಿದ್ ಗುಂಡ? ಎಲ್ಲಿಗೆ? ಕಿಲ್ಲಿ ಅದ ನೋಡಿ ಬಾತ್ಕೋಳಿಗ. ಕಿಲ್ಲಿ ಕಿಲ್ಲಿ ಕಾಣ್ತದ ಇಲ್ಲಿಗ? ಕಿಲ್ಲಿ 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 ನೋಡುಗ. ಎಲ್ಲ ಏನ್ ಮಾಡ್ತಾವ ಬಾತ್ಕೋಳಿ? ಹಾ ಹ್ಮ್ ಏನ್ ಮಾಡ್ತಾವಲ್ಲ ಅವು? ಏ ಅಯ್ಯಪ್ಪ, ಏನ್ ಮಾಡಕೊಂತ ಹುಡುಗರು ಅಲ್ಲ? ನೋಡ್ಗ ನೋಡಿ ಗುಂಡ ಏನ್ ಮಾಡ್ತಾ ಇದ್ದಾವು? ಹಾ ಏನು ಮಾಡ್ಕೊಂತ ಗುಂಡ? ಹಾಂ, ಇಲ್ಲಿ ಇನ್ನೊಂದು ಅದ್ನ ಇನ್ನೊಂದು ಅದ್ನ ಏನದು? ಕೋಳಿನಾ? ಬಾತು ಕೋಳಿ, ಬಾತು ಕೋಳಿ, ಬಾತು ಕೋಳಿ.
ಅದೊಂದು ಬಾತ್ಕೋಳಿ.
ಅದೊಂದು ಬಾತು ಕೋಳಿನಾ? ಹಾಂ, ಎದಾಗ ಅದಾಗ? ಹಾಂ, ಹೌದು ಹೌದು. ಇಷ್ಟ ನನ್ಗೊಂಡ ನಿಂಗೆ? ಹಾಂ, ಇಷ್ಟನ ಇದು ನೋಡ್ದೆ ನೀವು? ಹಾಂ, ಅಲ್ಲಿ ಪೂರಾವ? ಎಲ್ಲಿ ಪೂರಾವ? ಹಾಂ, ಅಲ್ಲ ಸೈಕಲ್ ಗೊತ್ತ ಪಾರ್ಕ್. ಹಾಂ,
ಅಲ್ಲಿ ಪುರ.
ಎಲ್ಲಿ ಪೂರ? ಓಡ್ಬೇಡ, ಬೀಳ್ತಿದಿ. ಅಲ್ಲಿ ಪೂರಾವ? ಹಾಂ ಹಾಂ, ಏನು ಗುಂಡ? ಏನು ಗುಂಡ? ಹಾಂ, ಏನು ಗುಂಡ? ಹಾಂ, ಗುಂಡ ಎಲ್ಲಿ? ಎಲ್ಲಿ ಮೆಲ್ಕೋ ಓಡಿ ಹೋತದ. ಏಸವು? ಮೂರ? ಮೂರಲ್ಲ ಅದು ಎರಡು. ಹಾಂ, ಒಂದು ಎರಡು. ಅಲ್ಲಿ ಒಂದದ ಅಂದ್ರೆ ಮೂರು. ಹ್ಞೂ, ಹಾಂ, ಮೂರಾ? ಹ್ಞೂ, ಮೂರಲ್ಲ ಎರಡು. ಎಷ್ಟು ಎಷ್ಟು ತೋರ್ಸು ತೋರ್ಸು. ಎರಡಲ್ಲ ಗುಂಡ.
ಇಲ್ಲಿ ಪುರಾವಿ.
ಹ್ಞೂ, ಇಲ್ಲಿ ಅವ?
ಇಲ್ಲಿ ಪುರಾವಿ.
ಹಾಂ, ಅಲ್ಲಿ ಒಂದು ಬಾತುಕೋಳಿ, ಬಾತುಕೋಳಿ ಎಷ್ಟವ? ಹಾಂ, ಮೂರಾ? ಎರಡು ಬ ಎರಡು ತೋರಿಸ್ಬಿಟ್ಟು ಮೂರ ಅಂತ ಹೇಳ್ತೀನ ಅಲ್ಲ? ಎಷ್ಟವ? ಎರಡವ? ಹಾಂ, ಒಂದೆರಡು ಬರ್ತದ ನಿಂಗೆ ಗುಂಡ? ಎಷ್ಟು ಹೇಳೋಣ ಮತ್ತೆ? ಒಂದು ಮತ್ತೆ?
ಹ್ಮ್
ನಾ ನಾ ಹೇಳ್ತೀನಿ, ಹೇಳ್ತೀಯಾ?
ಹ್ಮ್ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಇಲ್ಲಿ
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು.
ಇಲ್ಲಿ ಇರಾದ ಇರ
ಅಲ್ಲೇನಿಲ್ಲ, ಅಲ್ಲೇನಿಲ್ಲ. ಹ್ಞೂ ನಾ ಹೇಳ್ದಂಗೆ ಹೇಳು.
ಎರಡು, ಎಂಟು, ಒಂಬತ್ತು, ಹತ್ತು.
ಎಂಟು, ಒಂಬತ್ತು, ಹತ್ತು. ಹ್ಞೂ ಹಂಗೆ ಗೊತ್ತಾಯ್ತಾ?
ಹ್ಮ್
ಹಾಂ ಸರಿ ಹೇಳು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.
ಅಷ್ಟೇ. ನೆನ್ಪಿಟ್ಕ ಹೆಂಗ?
ಹ್ಮ್
ಅವ್ರು ಅವ್ರು ಯಾಕೆ ಹೊಂಟ್ರ ಗುಂಡ? ಹೊಡೆ ಹೊಂಟ್ರ ಅವರು ಅಲ್ಲ ಗುಂಡ? ಅಯ್ಯ ಕಿಲ್ಲ ನೋಡಿ, ಕಿಲ್ಲಿ ಕಿಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏಸ್ಕೊನ ಹೋಗ ಪಾಪ ಮುಣಿಕ್ ಮುಣಿಗಿದು ಈ ಗುಂಡ.
ನೋಡಿ ಅಂತ ಇಲ್ಲ ಎಲ್ಲ.
ಹ್ಞೂ ನೋಡಿ ಎಷ್ಟು ನೋಡಿ, ಅಯ್ಯೋ ನೋಡಿ ಎಷ್ಟು.
ವಾ. ಹ್ಮ್ ಹ್ಮ್
ಹ್ಞೂ ಬಿದ್ದಿಗೆ ನೋಡಿ ಹುಷಾರು. ಹ್ಞೂ ಬಿದ್ದಿಗ್ಲೇ ಹುಷಾರು. ಚಂದವಾ?
ಹ್ಮ್ ಚಂದ.
ಹಾ ಏಸವು? ಹಾಂ ಎರಡು ಮೂರಾ?
ಎರಡು ಮೂರು. ಹ್ಮ್ ಹ್ಮ್
ಹಾಂ ಎಷ್ಟ ನನಗೆ ತೊಗೊಂಡವ ಮನೆಗೆ?
ಹ್ಮ್
ಮನೆಗೆ ಒಂದು ಎರಡು ತೊಗೊಂಡಮ್ಮ.
ಹ್ಮ್
ಹಾಂ ತೊಗೊಂಡಮ್ಮ.
ಹಂಗ ಬ ಬ ಬರೀಬೇಕು.
ಹಾಂ ಹ್ಞೂ
ಹಂಗ ಬ ಬರೀಬೇಕು. ಚಾಟಿ ಬೇಕು ಹಂಗ.
ಏನವ
ಹಂಗ ಚಾಟಿ ಬೇಕು.
ನಿನಗೆ? ಸೂರ್ಯ ವಾವ್
ಸೂರ್ಯ
ಅಲ್ಲೇ ಸೂರ್ಯ ವಾವ್. ಸೂರ್ಯ ಮುಳುಗ ಕುಂತಾನಲ್ಲ ಗುಂಡ.
ಹ್ಮ್ ಹ್ಮ್
ಹಾಂ ನೋಡಿ ಸೂರ್ಯ ಮುಳುಗ್ತಾ ಇದ್ದಾನೆ. ಸೂರ್ಯ ಯಾಕೋ ಈಗ ಇದು ಯಾಕೆ ಹೊಡೆ ಹೊಂಟನ ಗುಂಡ?
ಹ್ಮ್
ಆತ ಯಾಕೆ ಹೊಡೆ ಹೊಂಟನ? ಹಾಂ
ಇದಾವಲ ಅಂತ.
ಹಾಂ ಅದೇ ಯಾಕೆ ಹೊಡೆ ಹೊಂಟ್ರ ಅವರು?
ಈ ಈ ಇದಾವಲ ಅಂತ.
ಹಾಂ ಹ್ಞೂ ಅದಿದ್ದ ಸಲ ಕೊಡೆ ಹೊಂಟ್ರಾ?
ಹ್ಮ್ ಹ್ಮ್
ಅದಕ್ಕೆ ಭಯ ಬಿದ್ದ. ಹ್ಞೂ ಹ್ಞೂ ಮೆಲ್ಲಕ್ ಬಾ, ಓಡಿದೆ ಅಂದ್ರೆ ಬಿದ್ದೋಗ್ತೀವಿ. ಇಲ್ಲ ನೋಡು ಹುಡುಗರು ನೋಡಿ ನಿನ್ನಷ್ಟು ಯಾರ್ಗ ಹೆಂಗೆ ಬರ್ತಾರ ನೋಡೋರು ಗುಂಡ. ಹುಡುಗರು ನಿನ್ನಷ್ಟು ಯಾರು ನೋಡಿ ಹೆಂಗೆ ಬರ್ತಾರ ನೋಡೋರು. ಇಲ್ಲ ಹಾಂ ಅಲ್ಲೇ ಗುಂಡ.
Hey yo, my people, the lion is back. Back. Back.